Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾಳೆ ಶನಿವಾರ ಬಂದು ನಮಗೆ ಶನಿತ್ರಯೋದಶಿ ಬಂದಿದೆ ಸ್ನೇಹಿತರೆ. ಮರೆಯದೆ ಈ ಸಣ್ಣ ಪರಿಹಾರಗಳನ್ನು, ಈ ಬದಲಾವಣೆಗಳನ್ನು ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ನಮ್ಮ ಲೈಫಲ್ಲಿ ಸುಮಾರು ಜನ ಅಂದ್ಕೊಳ್ತಾ ಇರ್ತಾರೆ, ಅಂದರೆ ನಮಗೆ ಶನಿ ದೋಷ ಇದೆ ಅಂತಂದ್ಬಿಟ್ಟು. ನಾವು ಏನು ಮಾಡ್ತಾ ಇರ್ತೀವೋ ಅದರ ಮೇಲೆ ನಮ್ಮ ಕರ್ಮ ಫಲಗಳು ಅನ್ನೋದು ಕೂಡ ನಿಶ್ಚಿತವಾಗಿ ನಡೆಯುವಂಥದ್ದು ಸ್ನೇಹಿತರೆ. ನಾವು ಶನಿ ಅಂದ್ರೇ ತುಂಬ ಭಯ ಪಡ್ತೀವಿ. ಅಂದರೆ ನಮಗೇನಾದರೂ ಶನಿ ನಮ್ಮ ಜೀವನದಲ್ಲಿ ಪ್ರವೇಶ ಆದರೆ ಅದು ಕಷ್ಟಕ್ಕೇ ಬರೋದು ಅಂತಂದ್ಬಿಟ್ಟು, ಆ ಥರ ಏನೂ ಇಲ್ಲ. ಕಷ್ಟಕ್ಕೂ ಬರುತ್ತೆ ಹಾಗೂ ನಮಗೆ ಸುಖ ಜೀವನದಲ್ಲಿ ಈ ಮಟ್ಟಕ್ಕೂ ಕೂಡ ಇರುತ್ತಾ ಅಂತ ನಾವು ಊಹೆ ಮಾಡೋದಕ್ಕಾಗೋದಿಲ್ಲ. ಅಷ್ಟು ಸುಖ ಸಂತೋಷವನ್ನು ತಂದುಕೊಡುವಂಥದ್ದು ಕೂಡ ಶನಿಯೇ ಆಗಿರೋದ್ರಿಂದ ಶನಿ ನಮ್ಮ ಜೀವನಕ್ಕೆ ಏನಾದರೂ ಪ್ರವೇಶ ಆದರೆ ನಾವು ಊಹೆ ಕೂಡ ಮಾಡ್ಕೊಂಡಿರೋದಿಲ್ಲ, ಅಷ್ಟು ಸಂತೋಷ ಕೂಡ ಬರುತ್ತೆ. ನಾವು ಇಮ್ಯಾಜಿನೇಷನ್ ಮಾಡ್ಕೊಳ್ಳದೆ ಇರುವಂಥ ಕಷ್ಟಗಳು ಏನಾದರೂ ಇದ್ದರೂ ಕೂಡ ಆ ಥರ ಕೂಡ ಬರುತ್ತೆ ಅಂತ ಸುಮಾರು ಜನ ಅಂದ್ಕೊಳ್ತಾರೆ. ಆದರೆ ಈ ಪರಿಹಾರಗಳನ್ನು ಶನಿತ್ರಯೋದಶಿ ದಿನಗಳಲ್ಲಿ ಮಾಡಿಕೊಂಡಾಗ ನಾವು ಬಯಸಿದ ಕೆಲಸ ನಮಗೆ ಸಿಗುತ್ತೆ. ನಮ್ಮ ಜೀವನದಲ್ಲಿ ನಾವು ಏನು ಅಂದುಕೊಂಡಿರ್ತೀರೋ ಆ ಕಾರ್ಯಗಳನ್ನು ನಾವು ಮಾಡೋದಕ್ಕೂ ಕೂಡ ನಮಗೆ ಯಾವುದೋ ಒಂದು ರೀತಿಯಲ್ಲಿ ಒಬ್ಬರ ಮುಖಾಂತರ ಆಗಿರಬಹುದು ಆ ಕೆಲಸಗಳು ಕಾರ್ಯಗಳು ನಡೆಯೋದಕ್ಕೆ ಪ್ರಾರಂಭ ಆಗುತ್ತೆ. ಒಳ್ಳೆಯ ಹೆಸರನ್ನು ಗಳಿಸ್ಕೊಳ್ತೀವಿ. ಸೊಸೈಟಿಯಲ್ಲಿ ನಮ್ಮದೇ ಆದಂಥ ಒಂದು ಹೆಸರು, ಸ್ಥಾನ, ಮಾನ ಎಲ್ಲ ಗಳಿಸ್ಕೊಳ್ಬೇಕು ಅಂತ ಬಯಸುವಂಥವರು ಕೂಡ ಈ ಶನಿತ್ರಯೋದಶಿ ದಿನ ಈ ಸಣ್ಣ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಸಾಕಷ್ಟು ಜನ ಶನಿ ಅಂದ್ರೇ ಭಯ ಪಡ್ತೀವಲ್ವ, ಆ ದಿನ ನೀವು ನೋಡಿ ಕಪ್ಪು ಕಲ್ಲರಲ್ಲಿರುವಂಥ ಬಟ್ಟೆಗಳು, ಸ್ವೆಟರು ಅಥವಾ ಕಂಬಳಿ ಏನಾದರೂ ನೀವು ದಾನ ಮಾಡಬಹುದು. ಈಗ ಚಳಿಗಾಲ ಆಗಿರೋದ್ರಿಂದ ಸಾಕಷ್ಟು ಜನಕ್ಕೆ ಪಾಪ ಆ ಥರ ವ್ಯವಸ್ಥೆ ಇರೋದಿಲ್ಲ. ಅಂಥವ್ರಿಗೆ ದಾನ ಧರ್ಮ ಮಾಡೋದಕ್ಕೆ ನಿಮಗೆ ವ್ಯವಸ್ಥೆ ಇದೆ ಅನ್ನುವಂಥವರು ಮಾಡಿ. ಹಾಗೂ ಶಿವಾಲಯದಲ್ಲಿ ತಪ್ಪದೆ ಪ್ರದೋಷದ ಸಮಯದಲ್ಲಿ ಈ ರೀತಿಯ ಅಭಿಷೇಕ ನೀವು ಮಾಡಿಸಿದ್ದೇ ಆದರೆ, ಎಳ್ಳಿನ ಅಭಿಷೇಕ ಅಂತ ಹೇಳ್ತೀವಿ, ಅದನ್ನು ಮಾಡಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೂ ಎಳ್ಳಿನ ದೀಪ ಹಚ್ಚೋದಾಗಲಿ, ಹಾಗೂ ಮನೆಯ ಹತ್ತಿರ ನಮಗೇನಾದರೂ ಕಾಗೆಗಳು ಕೂಗ್ಕೊಳ್ತಾ ಇದ್ದರೆ ನಮ್ಮ ಮನೆಗೆ ನೆಂಟರು ಬರ್ತಾರೆ, ಶುಭ ಸಂದೇಶ ಬರುತ್ತೆ, ಮಂಗಳ ಕಾರ್ಯಗಳು ನಡೆಯುತ್ತೆ ಅಂತೆಲ್ಲ ನಾವು ಅಂದ್ಕೊಳ್ತಾ ಇರ್ತೀವಿ ನೋಡಿ. ಆ ಥರ ಕೂಡ ನಿಜ ಸ್ನೇಹಿತರೆ. ಅದಕ್ಕೆ ನೀವು ಶನಿ ಏನಾದರೂ ನಿಮ್ಮ ಲೈಫಲ್ಲಿ ಈ ರೀತಿ ಬಂದು ಪ್ರವೇಶ ಆಗಿ ನಮಗೆ ಕಷ್ಟಗಳು ಜಾಸ್ತಿ ಇದೆ ಅಂತ ನಿಮಗೇನಾದರೂ ಅನ್ನಿಸಿದ್ರೆ ನೀವು ನಾಳೆ ತಪ್ಪದೆ ನೋಡಿ ಈ ರೀತಿಯ ಬದಲಾವಣೆ ಮಾಡ್ಕೊಳ್ಳಿ. ಅಥವಾ ಎಲ್ರಿಗೂ ದಾನ ಧರ್ಮ ಮಾಡೋದಕ್ಕಾಗೋದಿಲ್ಲ, ನೀವು ಕಾಗೆ ಕಾಣಿಸಿದ್ರೆ ಹಾಗೆ ಕಾಣಿಸ್ದೇ ಇದ್ದರೂ ಕೂಡ ಆ ಹೆಸರಲ್ಲಿ ನಾಳೆ ಅನ್ನ ಸ್ವಲ್ಪ ಅದ್ರ ಒಳಗಡೆ ಒಂದು ಸ್ಪೂನಷ್ಟು ಎಳ್ಳನ್ನು ಮಿಕ್ಸ್ ಮಾಡಿಬಿಟ್ಟಿದ್ದೆ. ಎಲ್ಲಾದರೂ ನಿಮ್ಮ ಟೆರೇಸ್ ಮೇಲೆ ಆ ಥರ ಓಡಾಡುವ ಜಾಗದಲ್ಲಿ ಇಡೀ ಕಾಗೆಗಳು ಬಂದು ತಿಂದುಕೊಂಡು ಹೋದರೆ ನಿಮಗೆ ನಿಜವಾಗ್ಲೂ ಏನು ದೋಷಗಳಿದೆ ಅಂತ ಭಯಪಡ್ತಾ ಇರ್ತೀರ ನೋಡಿ, ದೋಷ ಮುಕ್ತರಾಗ್ತೀರಾ. ಕಾಗೆ ಕಾಣಿಸಿದ್ರೆ ಆಗ ಆ ಕ್ಷಣಕ್ಕೆ ಓಂ ಶನೇಶ್ವರಾಯ ನಮಃ ಅಂತ ಹೇಳಿಕೊಂಡು ಮುಂದೆ ಹೋಗಿ. ಇನ್ನೊಂದು ಸ್ನೇಹಿತರೆ, ಯಾವಾಗಲೂ ಅಷ್ಟೇ ನೀವು ಅನ್ನ ಈ ಥರ ಇಡ್ತೀರಲ್ವ, ಆವಾಗ ಒಂದು ಲೋಟದಲ್ಲಿ ನೀರು ಕೂಡ ಇಡ್ತಾ ಬನ್ನಿ. ಯಾವ ಪಕ್ಷಿಗಳಾದರೂ ಕೂಡ ನೀರನ್ನು ಕುಡೀಲಿ, ತುಂಬ ಒಳ್ಳೆಯದಾಗುತ್ತೆ. ನಾಳೆ ನಾವು ಇನ್ನಷ್ಟು ಸ್ನೇಹಿತರೆ ಈ ಲವಂಗಗಳು ಬರುತ್ತಲ್ವ, 5 ಲವಂಗವನ್ನು ತಗೊಂಡು ನೀವು ಒಂದು ಈ ಮಣ್ಣಿನ ದೀಪದಲ್ಲಿ ಹಾಕ್ಬಿಟ್ಟು ಎಳ್ಳೆಣ್ಣೆ ಸ್ವಲ್ಪ ಹಾಕಿ, ಎಳ್ಳೆಣ್ಣೆ ಹಾಕದೇ ಇದ್ರೂ ಸ್ವಲ್ಪ ತುಪ್ಪ ಇದ್ದರೂ ಕೂಡ ನೀವು ಹಾಕ್ಬಿಟ್ಟು ಅದನ್ನು ಉರಿಸ್ಬಿಡಿ. ಉರಿಸಿದಾಗ ನಿಮ್ಮ ಮನೆಯೆಲ್ಲ ಆ ಹೊಗೆ ಆಡಿದಾಗ ಆ ನೆಗೆಟಿವ್ ಶಕ್ತಿ ಅನ್ನೋದು ಏನಿರುತ್ತೋ ಅದೆಲ್ಲ ಹೋಗ್ಬಿಡುತ್ತೆ. ಸಕಾರಾತ್ಮಕವಾದ ವಾತಾವರಣ ಅನ್ನೋದು ಸೃಷ್ಟಿಯಾಗುತ್ತೆ. ಈ ಥರ ಮಾಡಿ. ಮತ್ತೊಂದು ಸ್ನೇಹಿತರೆ, ಕಪ್ಪು ಇರುವೆಗಳು ನಮಗೆ ಕಾಣಿಸ್ತಾ ಇರುತ್ತೆ ಎಲ್ಲಂದರೆ ಅಲ್ಲಿಗೆ ನೀವು ಹೋಗ್ಬಿಟ್ಟು ಆ ಗೂಡುಗಳ ಹತ್ರ ಸ್ವಲ್ಪ ಸಕ್ಕರೆಯನ್ನು, ಅಂದರೆ ಸಿಹಿ ಏನಾದರೂ ನೀವು ಹಾಕಬಹುದು, ಸಕ್ಕರೆ ಹಾಕ್ತಾ ಬನ್ನಿ. ನಾಳೆ ಶನಿ ತ್ರಯೋದಶಿ ಇರೋದ್ರಿಂದ ಈ ರೀತಿ, ಯಾಕಂದರೆ ಶನಿ ದೇವ್ರಿಗೆ ದಾನ ಧರ್ಮ ಮಾಡೋದು, ನಾವು ಧರ್ಮದ ರೀತಿಯಲ್ಲಿ ನಡ್ಕೊಂಡು ಹೋಗೋದು ಬಹಳ ಇಷ್ಟ. ಆ ಥರ ಯಾರು ಮಾಡ್ತಾರೋ ಅವ್ರಿಗೆ ನಿಜವಾಗ್ಲೂ ತುಂಬ ಒಳ್ಳೆಯದಾಗುತ್ತೆ. ಹಾಗೆ ನೀವು ಶಿವಸ್ವಾಮಿಯ ದೇವಸ್ಥಾನಗಳಿಗೆ ಹೋದಾಗ ಪ್ರದೋಷದ ಸಮಯದಲ್ಲಿ ದೀಪ ಕೂಡ ಹಚ್ಬಿಟ್ಟು ಬರಬಹುದು. ಅಥವಾ ಆಗಲಿಲ್ಲ ಅಂದರೂ ಕೂಡ ನಿಮ್ಮ ಕೈಲಿ ಏನು ಸಾಧ್ಯ ಆಗುತ್ತೋ ಆ ಥರ ಮಾಡಿಕೊಂಡಾದ್ರೂ ನಾಳೆ ಬನ್ನಿ, ತುಂಬ ಚೆನ್ನಾಗಿರುತ್ತೆ. ಹಾಗೂ ಏನಾದರೂ ಈಗ ಧನುರ್ಮಾಸ ನಡೀತಾ ಇರೋದ್ರಿಂದ ಸಾಕಷ್ಟು ಜನ ನವಗ್ರಹಗಳ ಪೂಜೆಯನ್ನು ಮಾಡ್ತಾ ಇರ್ತಾರೆ. ಅದು ಎಲ್ರಿಗೂ ಗೊತ್ತಿರುವಂಥದ್ದೇ. ನಮಗೆ ಈ ಮಕ್ಕಳಾಗಲಿಲ್ಲ, ದಂಪತಿಗಳಿಗೆ ಅಂತ ಕಷ್ಟಪಡ್ತಾ ಇರುವಂಥವರು, ಹಾಗೆ ಮದುವೆ ಯಾಕೋ ಲೇಟ್ ಆಗ್ತಾ ಇದೆ, ಒಳ್ಳೆ ಸಂಬಂಧ ಬರಬೇಕು ಅಂತ ಬಯಸ್ತಾ ಇರುವಂಥವರು ನಾಳೆ ನೋಡಿ ತುಂಬ ಚೆನ್ನಾಗಿದೆ. ಶನಿ ತ್ರಯೋದಶಿ ಅನ್ನೋದು ನಮಗೆ ಇನ್ನು ಈ ವರ್ಷದಲ್ಲಿ ಕಡೆಯದಾಗಿ ಬರ್ತಾ ಇರುವಂಥದ್ದು. ನೀವು ಹೋಗ್ಬಿಟ್ಟು ಎಳ್ಳು ಬತ್ತಿನ ದೀಪಾರಾಧನೆ ಮಾಡಿ. ಅಂದರೆ ನಮಗೆ ರೆಡಿಮೇಡ್ ಸಿಗುತ್ತೆ, ಎಳ್ಳು ಬತ್ತಿಗಳು ಕೂಡ ಸಿಗುತ್ತೆ. ನೀವು ಆ ಥರ ಹಚ್ಬಿಟ್ಟಾದರೂ ಬರಬಹುದು. ಅಥವಾ ಇಲ್ಲ ಅಂದರೆ ನಮಗೆ ನವಗ್ರಹಗಳಿಗೆ ಇಡುವಂಥ ನವಧಾನ್ಯಗಳು ಅನ್ನೋದು ಗ್ರಂಥಿಗೆ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ. ಅದನ್ನು ತಗೊಂಡೋಗಿ ನೀವು ಪೂಜೆ ಮಾಡಿಕೊಂಡು ಕೂಡ ಬರಬಹುದು. ಈ ಥರ ಮಾಡಿ ನೋಡಿ ಸ್ನೇಹಿತರೆ. ಇದೆಲ್ಲ ಕೂಡ ಮಾಡಬೇಕಾ ಅಂತ ನಿಮ್ಗೆ ಅನಿಸ್ಬಹುದು. ಇದೆಲ್ಲ ಕೂಡ ಸಾಧ್ಯ ಆಗೋದಿಲ್ಲ. ಆದರೆ ಯಾವುದು ನಿಮಗೆ ಅನುಕೂಲ ಆಗುತ್ತೋ ನಿಮ್ಮ ಸಮಯಕ್ಕನುಗುಣವಾಗಿ ತುಂಬ ಈಸಿಯಾಗಿರುವಂಥದ್ದು ಕೂಡ ಇದರಲ್ಲೇ ತಿಳಿಸಿದ್ದೀನಿ. ಅದಕ್ಕೋಸ್ಕರ ಅದನ್ನು ನೀವು ಮಾಡ್ಕೊಳ್ಳಿ. ನಿಮ್ಮ ಮನೆಯ ಹತ್ತಿರನೇ ನಿಮ್ಮ ಟೆರೇಸ್ ಮೇಲೆ ನೀವು ಅವುಗಳಿಗೆ ಅಂದರೆ ಕಾಗೆಗಳಿಗೆ ಅನ್ನ ಇಡಿ ಅಥವಾ ಏನಾದರೂ ಧಾನ್ಯಗಳನ್ನು ಇಡಿ. ಮೊಸರನ್ನು ಇಡೋದು ಕೂಡ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ನೀವು ಎಳ್ಳನ್ನು ಮಿಕ್ಸ್ ಮಾಡಿಬಿಟ್ಟಿದ್ದೆ ಆ ಥರ ಮಾಡ್ಕೊಂಡು ನೋಡಿ, ಅಥವಾ ಎಳ್ಳು ದಾನ ಕೂಡ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಈ ಪರಿಹಾರಗಳನ್ನೆಲ್ಲ ನಾವು ಮಾಡಿಕೊಂಡಾಗ ನಮಗೆ ಅಂದರೆ ಈ ಶನಿ ತ್ರಯೋದಶಿಯ ದಿನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಎಷ್ಟೋ ದಿನ ನಾವು ಮಾಡಿಬಿಟ್ಟಿರ್ತೀರಿ, ಏನು ನಮಗೆ ಒಂದು ರಿಸಲ್ಟ್ ಗೊತ್ತಾಗ್ತಾ ಇಲ್ಲ, ಪ್ರಯೋಜನ ಇಲ್ಲ ಅಂತ ಅಂದ್ಕೊಂಡು ಇರುವಂಥವ್ರಿಗೆ ಇದು ಏಳು ಮಾಡಿಸಿದ ಒಂದು ದಿನ ಅಂತಲೇ ಹೇಳ್ಬಹುದು. ಇಂತಹ ದಿನಗಳನ್ನು ಮಿಸ್ ಮಾಡಿಕೊಂಡ್ರೆ ಮತ್ತೆ ನಮಗೆ ಅಂಥ ಸಂದರ್ಭಗಳು ಬರುವವರೆಗೂ ನಮಗೆ ಅಷ್ಟೊಂದು ತಾಳ್ಮೆ ಅನ್ನೋದು ಇರೋದಿಲ್ಲ. ಅದಕ್ಕೋಸ್ಕರ ಬಂದಾಗ ಉಪಯೋಗ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.